ಮಾಜಿ ಶಾಸಕ ರವೀಂದ್ರ ಶ್ರೀಕಂಠಯ್ಯ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕುಮಾರಣ್ಣ ಮಂಡ್ಯಕ್ಕೆ ಹೊಸ ಇಂಡಸ್ಟ್ರಿ ತರುತ್ತಾರೆ, ಸಾವಿರಾರು ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ನೀಡುತ್ತಾರೆ.
ಅವರು ಖಾತೆ ಇಂಡಸ್ಟ್ರಿಯಲ್ ಮಿನಿಸ್ಟರ್ ಆದ ತಕ್ಷಣವೇ ನಾವು ಎಲ್ಲ ಜಿಲ್ಲಾ ಮುಖಂಡರುಗಳು ಅಲ್ಲಿ ಅವ್ರ ಜೊತೆ ಇದ್ದಾಗ ಯಾವ್ಯಾವ ಕ್ಷೇತ್ರಗಳಲ್ಲಿ ಎಷ್ಟು ಸರ್ಕಾರಿ ಜಮೀನುಗಳಿದೆ, ಎಲ್ಲಿ ನಾವು ಆ ಪ್ರಾಜೆಕ್ಟ್ ಮಾಡ್ಬೋದು ಅಂತೇಳಿ ಅವತ್ತು ಎಲ್ಲರ ಹತ್ರ ಚರ್ಚೆ ಮಾಡಿದ್ದಾರೆ.
ಸಕ್ಕರೆ ಕಾರ್ಖಾನೆ ಬಗ್ಗೆಯೂ ಕೂಡ ಮಾತನಾಡಲಾಗಿದೆ. ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಬಹಳ ಉತ್ಸಾಹವನ್ನು ಕುಮಾರಣ್ಣ ಹೊಂದಿದ್ದಾರೆ. ರಾಜ್ಯದಲ್ಲಿ ಜಿಲ್ಲಾ ಮಂತ್ರಿಗಳು ತಪ್ಪು ಮಾಡಿದ್ದಾರೆ. ರೈತರಿಗೆ ಮೊದಲು ನೀರು ಬಿಡಿ. ಕಾಂಟ್ರಾಕ್ಟರ್ಗೆ ಅನುಕೂಲ ಮಾಡಲು ರೈತರಿಗೆ ನಾಲೆಗಳಿಗೆ ನೀರು ಬಿಟ್ಟಿಲ್ಲ. ತಕ್ಷಣವೇ ನಾಲೆಗೆ ನೀರು ಬಿಟ್ಟು ಮಾನವೀಯತೆ ಪ್ರದರ್ಶಿಸಬೇಕು.
ಜಾಗಗಳು ಎಲ್ಲಿ ಸೂಕ್ತವಾಗತ್ತೆ ಆ ಜಾಗಗಳಲ್ಲಿ ಅತಿ ಹೆಚ್ಚು ಹೊಸ ಇಂಡಸ್ಟ್ರಿನ ಮಂಡ್ಯ ಜಿಲ್ಲೆಗೆ ಕೊಡ್ಲೇ ಕೊಡಬೇಕು ಅನ್ನುವಂಥ ಒಂದು ಪ್ರಯತ್ನ ಮಾಡ್ತೀನಿ ಅಂತ ನಮಗೆಲ್ಲ ಭರವಸೆ ಕೊಟ್ಟಿದ್ದಾರೆ.
ಒಂದು ಕಡೆ ನೀರು ಕೊಟ್ಟು ನಂತರ ಕೆಲಸ ಮಾಡಿ. ಇದಕ್ಕೆ ನಿಮ್ಮನ್ನು ಜನರು ತಿರಸ್ಕರಿಸಿದ್ದಾರೆ. ಹಾಗಾಗಿ ನೀರು ಬಿಟ್ಟು ರೈತರನ್ನು ಉಳಿಸಿ. ಕಾಂಗ್ರೆಸ್ ಸೋಲಿಗೆ ಸರ್ಕಾರದ ವೈಫಲ್ಯವೇ ಕಾರಣ ಎಂದರು. ಸುದ್ದಿಗೋಷ್ಠಿಯಲ್ಲಿ ಕೆಆರ್ಪೇಟೆ ಶಾಸಕ ಎಚ್ ಡಿ ಮಂಜು, ಮಾಜಿ ಸಂಸದ ಸಿಎನ್ ಪುಟ್ಟರಾಜು, ಮಾಜಿ ಶಾಸಕರುಗಳಾದ ಸುರೇಶ್ ಗೌಡ, ಡಾಕ್ಟರ್ ಅನ್ನದಾನಿ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಡಿ ರಮೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಹತ್ತಾರು ಸಾವಿರ ಜನಕ್ಕೆ ಇಲ್ಲಿ ಉದ್ಯೋಗ ಸೃಷ್ಟಿ ಆಗಬೇಕು ಅನ್ನೋದು ಅವರ ಕನಸಾಗಿದೆ. ಹಾಗಾಗಿ ಆ ಪ್ರಯತ್ನದಲ್ಲಿ ಈಗಾಗಲೇ ನಮ್ಮ ಎಲ್ಲ ಮುಖಂಡರುಗಳ ಹತ್ರನೂ ಒಂದು ರೌಂಡ್ ಚರ್ಚೆ ಮಾಡಿದ್ದಾರೆ. ಎಲ್ಲೆಲ್ಲಿ ಅವಕಾಶಗಳಿದೆ, ಅಲ್ಲಲ್ಲಿ ಯಾವ ರೀತಿ ನಾವು ಅದನ್ನು ಫಿಲಪ್ ಮಾಡ್ಬೋದು ಅಂತ ಪ್ರಯತ್ನ ಮಾಡ್ತಾರೆ. ನಾವು ಸಕ್ಕರೆ ಕಾರ್ಖಾನೆ ಬಗ್ಗೆನೂ ಮಾತಾಡಿದ್ದೀವಿ. ಅದರ ಆಗು ಹೋಗುಗಳನ್ನ ಅಂದರೆ ಒಂದು ಫೀಸಿಬಿಲಿಟಿನ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ ನಂತರ ಅದು ನಮ್ಮ ಲಿಮಿಟ್ಸಿಗೆ ಬರುತ್ತಾ, ಇವರ ಖಾತೆ ವ್ಯಾಪ್ತಿಗೆ ಬರುತ್ತಾ ಅಂತೆಲ್ಲ ಚರ್ಚೆ ಮಾಡಿ ಅದನ್ನು ಮುಂದಿನ ನಿರ್ಧಾರಗಳು ಮಾಡ್ತಾರೆ. ನಮ್ಮೆಲ್ಲರಿಗಿನ್ನ ಭಾಳ ಉತ್ಸಾಹದಲ್ಲಿ ವಿಶೇಷವಾಗಿ ಮಂಡ್ಯ ಜಿಲ್ಲೆನ ಅಭಿವೃದ್ಧಿ ಪಡಬೇಕು ಪಡಿಸ್ಬೇಕು ಅಂತೇಳಿ ಅವರ ಒಂದು ಪ್ರಯತ್ನ ಇದೆ, ಕುಮಾರಣ್ಣವರ ಪ್ರಯತ್ನ ಇದೆ. ಬಹಳ ದೊಡ್ಡ ಮಟ್ಟದಲ್ಲಿ ಅವ್ರ ಚಿಂತನೆ ಇದೆ ನಮ್ಮ ಜಿಲ್ಲೆ ಮತ್ತು ನಮ್ಮ ರಾಜ್ಯದ ಪರವಾಗಿ ಅನ್ನೋದನ್ನ ಹೇಳ್ತಾ, ಬಹಳ ಮುಖ್ಯವಾಗಿ ಚುನಾವಣೆಯಲ್ಲಿ ಮಂಡ್ಯ ಜಿಲ್ಲೆ ಜನ ಪ್ರಬುದ್ಧವಾದ ರೀತಿಯಲ್ಲಿ ಮತದಾನ ಮಾಡಿದ್ದಾರೆ, ನ್ಯಾಯಯುತವಾದ ಮತದಾನ ಆಗಿದೆ. ಆ ನಿಟ್ಟಿನಲ್ಲಿ ನಮ್ಮ ನಾಯಕರಾದಂಥ ಕುಮಾರಣ್ಣವ್ರಿಗೂ ಜಯಗಳಿಸಿದ್ದಾರೆ. ಈಗ ನಾನು ನಮ್ಮ ಜಿಲ್ಲಾ ಮಂತ್ರಿನ ಕೇಳ್ಕೊಳ್ಳೋದಿಷ್ಟೇ, ಈಗಾಗ್ಲೇ ಬಹಳಷ್ಟು ತಪ್ಪುಗಳು ಮಾಡಿಬಿಟ್ಟಿದ್ದೀರಿ, ಆ ಕಾರಣಕ್ಕೆ ಜನ ನಿಮ್ಮನ್ನ ತಿರಸ್ಕಾರ ಮಾಡಿದ್ದಾರೆ. ಈಗಲಾರು ಇಮಿಡಿಯೇಟ್ ಆಗಿ ನಾಲೆಗೆ ನೀರು ಬಿಡಿ, ಯಾಕೆಂದ್ರೆ ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ, ಬಹಳ ಅಧ್ವಾನ ಪರಿಸ್ಥಿತಿ. ಒಬ್ಬ ಕಾಂಟ್ರಾಕ್ಟರ್ಗೆ ಅನುಕೂಲ ಮಾಡಿಕೊಡೋ ದೃಷ್ಟಿಗೆ ನಾಲೆ ನೀರನ್ನ ಬಿಡದೇನೆ ಈ ರೀತಿ ಮರ ಗಿಡಗಳು ಎಲ್ಲ ಒಣಗಿ ಅಧ್ವಾನ ಕೂತಿವೆ, ಬೆಳೆಗಳಂತೂ ಚಿಂತನೆ ಮಾಡೋಕ್ಕಾಗದಿರೋ ಪರಿಸ್ಥಿತಿಗೆ ಬಂದಿದೆ. ಈ ತಪ್ಪುಗಳಿಂದನೇ ಜನ ನಿಮ್ಮನ್ನು ತಿರಸ್ಕಾರ ಮಾಡಿದ್ದಾರೆ. ಮತ್ತೆ ಇವತ್ತು ಇದೊಂದು ವಿಚಾರ ಬಿಟ್ಟು ನಾನು ಇನ್ಯಾವುದು ಮಾತಾಡಲ್ಲ, ಯಾಕೆಂದ್ರೆ ನಮ್ಮ ಮೂಲ ಉದ್ದೇಶ ಬಂದಿರತಕ್ಕಂಥದ್ದು ಕುಮಾರಣ್ಣವರು ಬಂದು ನಮ್ಮ ಜನತೆಗೆ ಅಭಿನಂದನೆಗಳನ್ನ ಹೇಳಬೇಕು, ಕೃತಜ್ಞತೆಗಳು ಸಲ್ಲಿಸಬೇಕು ಅಂತ ಕಾರ್ಯಕ್ರಮ ಅಷ್ಟೇ. ಬಟ್ ಈ ನಾಲೆ ನೀರೊಂದು ಬಹಳಷ್ಟು ಜನ ರೈತರು ಇದರ ಬಗ್ಗೆ ಮಾತಾಡಿರೋದ್ರಿಂದ ನಾನು ಇದನ್ನು ಮಾತಾಡ್ತಾ ಇದ್ದೀನಿ. ಈಗಲಾರು ಸ್ವಲ್ಪ ಮಾನವೀಯತೆ ದೃಷ್ಟಿಯಿಂದ ಮಂಡ್ಯ ಜಿಲ್ಲೆ ಜನದ ಪರವಾಗಿ ನಾಲೆಗೆ ನೀರು ಬಿಡಿ, ಸರ್ಕಾರ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ ಈ ನಿಟ್ಟಿನಲ್ಲಿ. ಬೇರೆ ಒಬ್ಬ ಕಾಂಟ್ರಾಕ್ಟರ್ಗೆ ಅನುಕೂಲ ಮಾಡ್ಕೊಡೋದು ಆ ದೃಷ್ಟಿಯಿಂದ ನೀರನ್ನ ಬಿಡದೇನೆ ಈ ಥರ ಅನ್ಯಾಯ ಮಾಡಿರೋದು ಸರಿ ಇಲ್ಲ ಅಂತ ನಾನು ಹೇಳ್ತಾ, ಈ ಒಂದ್ ಕಟ್ಟು ನೀರು ಕೊಟ್ಟ ಮೇಲೆ ಬೇಕಾದ್ರೆ ಮತ್ತೆ ನಿಲ್ಲಿಸಿ ಅದನ್ನ ಕಂಪ್ಲೀಟ್ ಮಾಡ್ಕೊಳ್ಳಿ, ನಮ್ದು ಅಭ್ಯಂತರ ಇಲ್ಲ. ಹಿಂದೆ ಎಲ್ಲ ಮಾಡ್ತಾ ಇದ್ದಿದ್ದೇ ಹಾಗೆ. ಈಗ ಸತತವಾಗಿ ಈ ರೀತಿ ಮಾಡಿರೋದ್ರಿಂದ ಬಹಳ ಡ್ಯಾಮೇಜ್ ಆಗಿದೆ. ಎಂಬತ್ತಾರು ಅಡಿ ನೀರು ಬಂದಿದೆ, ಪುನಃ ಆರು ಅಡಿ ನೀರು ಜಾಸ್ತಿ ಆಗಿದೆ. ನಾಲೆಯಲ್ಲಿ ಸಫಿಶಿಯೆಂಟ್ ಆಗಿ ಎರಡು ಕಟ್ಟು ನೀರು ಕೊಡುವಷ್ಟು ನಾಲೆ ನೀರು ಹೆಚ್ಚುವರಿಯಾಗಿ ಬಂದಿದೆ. ಈಗ್ಲಾರು ನೀರು ಕೊಡಿ ಅಂತ ನಾನು ಆಗ್ರಹಿಸ್ತೀನಿ.
ಸರ್, ಲೋಕಸಭೆ ಮತ್ತು
ಕುಮಾರಣ್ಣ ಒಬ್ಬರೇ ಆಗಮಿಸ್ತಾ ಇದ್ದಾರೆ. ಆಮೇಲೆ ಜೊತೆಗೆ ನಮ್ಮ ಎರಡು ಪಕ್ಷದ ಸ್ಟೇಟ್ ಲೀಡರ್ಗಳು ಯಾರು ಬರ್ತಾರೆ ಅಂತಕ್ಕಂಥದ್ದನ್ನು ಚಾಕ್ಔಟ್ ಮಾಡಿ ಆಮೇಲೆ ನಿಮ್ಗೆ ಹೇಳ್ತೀನಿ.
ಎಷ್ಟು ಸಾವಿರ ಜನ ಸೇರ್ಬೋದು ಸರ್ ನಿರೀಕ್ಷೆ?
ನಾವು ಕನಿಷ್ಠ ಒಂದು ಲಕ್ಷಕ್ಕೂ ಹೆಚ್ಚು ನಮ್ಮ ಕ್ಷೇತ್ರದ ಮಹಾಜನತೆ ಬರೋ ನಿರೀಕ್ಷೆಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದೀವಿ.
ಒಂದು ಲಕ್ಷ. ಸರ್, ನೂತನ ಸಚಿವರಿಂದ ಮಂಡ್ಯ ಜಿಲ್ಲೆಗೆ ಏನೆಲ್ಲ ಅಭಿವೃದ್ಧಿಗಳನ್ನ ನಿರೀಕ್ಷೆ ಮಾಡ್ಬೋದು ಸರ್?
ಅದನ್ನು ಮಾನ್ಯ ಈ ಈ ಜಿಲ್ಲೆಯ ಮಗನಾಗಿ ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಗಳ ಜವಾಬ್ದಾರಿ ನಿರ್ವಹಿಸಿರ್ತಕ್ಕಂಥವ್ರು, ಆ ಕಾರಣದಿಂದ ಅವರೇ ಒಂದು ದೊಡ್ಡ ಮಟ್ಟದ ಏನೇನು ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನು ಅವರೇ ಸವಿಸ್ತರವಾಗಿ ನಿಮ್ಮ ಸಮ್ಮುಖದಲ್ಲಿ ಹೇಳ್ತಾರೆ. ಆ ಕಾರ್ಯಕ್ರಮ ಆಯೋಜನೆ ಮಾಡ್ತೇವೆ.
ಸರ್, ಈಗ ಕೇಂದ್ರ ಸಚಿವರಾಗಿ ಆಯ್ಕೆ ಇದ್ದಾರೆ ಸರ್. ಎಕ್ಸ್ ಮಿನಿಸ್ಟರ್ ಇದ್ದೀರಿ, ಹಾಲಿ ಮಿನಿಸ್ಟರ್, ಸಾರಿ, ಎಕ್ಸ್ ಶಾಸಕರು ಇದ್ದೀರಿ, ಹಾಲಿ ಶಾಸಕರು ಇದ್ದೀರಿ. ನೀವು ಅವರೇ ಪ್ರಕಾಶ್ ಕೇಳಿದಂಗೆ ಪ್ರಮುಖವಾದ ಯಾವ ಉದ್ಯಮವನ್ನು ತರಬಹುದು ಅಂತ ಚಿಂತನೆ ಮಾಡಿದ್ದೀರಿ ಸರ್ ಈಗ?
ಈ ಕ್ಷೇತ್ರದ ಒಂದು ಸರ್ವತೋಮುಖವಾದಂಥ ಎಲ್ಲ ರೀತಿಯ ಅಭಿವೃದ್ಧಿ ಕೆಲಸಗಳನ್ನು ಮಾಡೋದ್ರ ಜೊತೆಗೆ ಉದ್ಯೋಗ ನಿವಾರಣೆಗೆ ಯಾವ್ಯಾವ ಕಾರ್ಯಕ್ರಮಗಳನ್ನು ರೂಪಿಸ್ಕೋಬೇಕೋ ನಮಗಿಂತ ಅವರು ಕುಮಾರಣ್ಣವರಿಗೆ ಎಲ್ಲ ರೀತಿಯ ವಿಚಾರಗಳು ಗೊತ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನನ್ನ ಪೂಜ್ಯ ದೇವೇಗೌಡರ ಮಾರ್ಗದರ್ಶನದಲ್ಲಿ ಏನೇನು ಕಾರ್ಯಕ್ರಮಗಳನ್ನು ಅಭಿವೃದ್ಧಿ ವಿಚಾರದಲ್ಲಿ ಮಾಡಬೇಕು ಅದನ್ನು ಮಾಡುವಂಥ ಕೆಲಸವನ್ನು ಕುಮಾರಣ್ಣವ್ರ ನೇತೃತ್ವದಲ್ಲಿ ಮಾಡೇ ತೀರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಬಯಸ್ತೀನಿ.
ಅಲ್ಲ, ಸ್ಥಳೀಯ ಶಾಸಕರಾಗಿ ಮತ್ತು ಸಚಿವರಾಗಿ ನಿಮ್ದು ಏನಾದ್ರು ಕೂಡ ಪ್ರಪೋಸಲ್ ಇದೆಯಾ?
ಸಮಾರಂಭಕ್ಕೆ
ಏನ್ ಮಾಡ್ಬೋದು ಅನ್ನೋದು ಏನಾದ್ರು ಕೂಡ ನಿರ್ದಿಷ್ಟವಾಗಿ?
ಅದನ್ನು ಎಲ್ಲ ಕೂತು ಚಾರ್ಟ್ಔಟ್ ಮಾಡ್ತಾ ಇದ್ದೀವಿ. ಯಾವ್ಯಾವ ಕ್ಷೇತ್ರಕ್ಕೆ ಯಾವ್ಯಾವ ರೀತಿ ಕೇಂದ್ರ ಸರ್ಕಾರ ಮಾಡೋದ್ರ ಜೊತೆಗೆ ಚುನಾವಣೆ ಮುಗಿದಿದೆ, ರಾಜ್ಯ ಸರ್ಕಾರದ ಸಹಕಾರವನ್ನು ತೆಗೆದುಕೊಂಡು ಒಂದು ಮಾದರಿಯ ಕ್ಷೇತ್ರವನ್ನಾಗಿ ಮಾಡುವಂಥ ಜವಾಬ್ದಾರಿ ಮಂಡ್ಯ ಲೋಕಸಭಾ ಕ್ಷೇತ್ರ ಒಂದು ಕಡೆ ಆದರೆ, ಇವತ್ತು ಈ ರಾಜ್ಯ, ಈ ದೇಶ ಇವತ್ತು ಮಹತ್ತರವಾದಂಥ ದ ಜವಾಬ್ದಾರಿಯನ್ನು ಇವತ್ತು ನರೇಂದ್ರ ಮೋದಿಜಿಯವರು ಕುಮಾರಣ್ಣವರಿಗೆ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಅತ್ಯುತ್ತಮವಾದಂಥ ರೀತಿಯಲ್ಲಿ ಈ ಎರಡು ಇಲಾಖೆಯ ಕಾರ್ಯಕ್ರಮಗಳನ್ನು ಈ ದೇಶಕ್ಕೆ, ಈ ರಾಜ್ಯಕ್ಕೆ, ವಿಶೇಷವಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಕೊಡಿಸುವಂಥ ಕೆಲಸವನ್ನು ಮಾಡಿ ದೇಶದ ಪ್ರಧಾನಮಂತ್ರಿಗಳು ಮಾಡಿಕೊಟ್ಟಿದ್ದಾರೆ.
ಸಮಾರಂಭಕ್ಕೆ
ನಾಲ್ಕು ದಿನ ಡೆಲ್ಲಿ ಈ ಹಂಡ್ರೆಡ್ ಡೇಸ್ ಪ್ರೋಗ್ರಾಮ್ ಮಾಡಿ ನಾಲ್ಕು ದಿನ ಡೆಲ್ಲಿಲೇ ಇರಬೇಕು, ಎರಡು ದಿನ ಈ ದೇಶದ ಬೇರೆ ಬೇರೆ ಸ್ಟೇಟ್ ಟೂರ್ ಮಾಡಬೇಕು, ಒಂದಿನ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಹೋಗ್ಬೇಕು ಅನ್ನೋದನ್ನು ಹೇಳಿದ್ದಾರೆ. ನೀವು ಮಧ್ಯಾಹ್ನ ಈ ನಾಲ್ಕು ದಿನದ ಮಧ್ಯದಲ್ಲಿ ನೀವು ಬೇಕು ಅಂತ ಸಭೆ ಹಾಕೊಂಡು ಕರೆದ್ಬಿಟ್ಟು ಬರಲಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಅವ್ರ ಜೊತೆ ನಿರಂತರವಾಗಿ ಕನ್ಸಲ್ಟ್ ಸಂಬಂಧ ಇಟ್ಕೋಬೇಕು. ಕೇಂದ್ರ ಸರ್ಕಾರದಿಂದ ಏನೇನು ಮಾಡಿಸ್ಕೊಳ್ಳಿಕ್ಕೆ ಸಾಧ್ಯ ಮಾಡ್ಕೋಬೇಕು. ಮಾಡುವಂಥ ನಿಟ್ಟಿನಲ್ಲಿ ಕಾರ್ಯಕ್ರಮ ಕೆಲಸ ಮಾಡಬೇಕು. ನಾವು ಇದ್ರ ಮಧ್ಯೆ ಕೊಂಡಿಯಾಗಿ ಕೆಲಸ ಮಾಡ್ತೀವಿ. ಇವತ್ತು ಬರೀ ನಿಮಗೆ ಅಲ್ಲ, ಅವ್ರಿಗೂ ಹೇಳ್ತೀವಿ, ನಿಂತ್ಕೊಂಡು ಈ ಜಿಲ್ಲೆ ಅಭಿವೃದ್ಧಿ ವಿಚಾರದಿಂದ ವಿಚಾರದಲ್ಲಿ ಸಹಕಾರ ಕೊಟ್ಟು ಸೇವೆ ಮಾಡೋದು ಕಲೀರಿ ಅಂತ ಎಲ್ಲರೂ ನಾವು ಅವರು ಸೇರಿದಂಗೆ ಮಾಡ್ಬೇಕಾಗತ್ತೆ. ಮಾಡೋಣ. ಧನ್ಯವಾದ. ಮೊದಲನೇದಾಗಿ ನಮ್ಮ ಜಿಲ್ಲೆಯ ಎಲ್ಲ ಪತ್ರಿಕಾ ಮಾಧ್ಯಮದ ಪ್ರಿಂಟ್ ಮೀಡಿಯಾ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾದ ಎಲ್ರಿಗೂ ನಾನು ನಮ್ಮ ಎನ್ ಡಿ ಎ ಅಭ್ಯರ್ಥಿಗಳ ಪರವಾಗಿ ನೂತನ ಲೋಕಸಭಾ ಸದಸ್ಯರು, ನೂತನ ಕೇಂದ್ರ ಕ್ಯಾಬಿನೆಟ್ ಸಚಿವರ ಪರವಾಗಿ ನಿಮಗೆ ಅಭಿನಂದನೆ ಸಲ್ಲಿಸಿ ಸಲ್ಲಿಸ್ತೇವೆ. ಭಾಳ ಸಹಕಾರ ಕೊಟ್ಟಿದ್ದೀರಿ. ಇವತ್ತು ಬಹುತೇಕ ಇಷ್ಟೊಂದು ಪ್ರಚಂಡ ಬಹುಮತದಲ್ಲಿ ಗೆಲ್ಲಲಿಕ್ಕೆ ನಿಮ್ಮ ಸಹಕಾರ, ಮಾರ್ಗದರ್ಶನ ನಮ್ಗೆ ಬಹಳ ಅಗತ್ಯ ಆಯಿತು ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ, ಇವತ್ತು ನಾವೆಲ್ಲರೂ ನಮ್ಮಿಲ್ಲಿರ್ತಕ್ಕಂಥ ನಾವೆಲ್ಲ ನಾಯಕರುಗಳು ಕಳೆದ ಒಂದು ವಾರದಿಂದ ಅವರ ಜೊತೆಯಲ್ಲೇ ಇದ್ದು ಅವರ ಪ್ರಮಾಣ ವಚನ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಅವರ ಆಫೀಸ್ಗಳ ಪೂಜಾ ಕಾರ್ಯಕ್ರಮಗಳನ್ನು ಮುಗಿಸಿ ಅವರನ್ನು ನೀವು ಭಾನುವಾರ ಬಂದು ನಮ್ಮ ಮಂಡ್ಯ ಲೋಕಸಭಾ ಕ್ಷೇತ್ರದ ನಾಗರಿಕ ಸನ್ಮಾನವನ್ನು ಸ್ವೀಕಾರ ಮಾಡಬೇಕು ಅಂತೇಳಿ ವಿನಂತಿ ಮಾಡಿದ್ದೇವೆ. ಅದಕ್ಕೆ ಒಪ್ಪಿ ಅವ್ರಿಗೂ ಒಂದು ರೀತಿ ಮೊದಲು ಹೋಗಿ ನನ್ನ ಕ್ಷೇತ್ರದ ಮಹಾಜನತೆಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂತಕ್ಕಂಥ ಮಿಡಿತಾ ಇತ್ತು. ಆ ಹಿನ್ನೆಲೆಯಲ್ಲಿ ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಇವತ್ತು ಮಂಡ್ಯ ಸ್ಟೇಡಿಯಂನಲ್ಲಿ ಐದು ಗಂಟೆಗೆ ಭಾನುವಾರ ಒಂದು ದೊಡ್ಡ ಬೃಹತ್ ಒಂದು ಅಭಿನಂದನಾ ಸಮಾರಂಭದ ಸಮಾವೇಶವನ್ನು ಆಯೋಜನೆ ಮಾಡಿದ್ದೇವೆ. ಅವತ್ತು ಅಭಿನಂದನೆಯನ್ನು ಸಲ್ಲಿಸಿ ಈ ಕ್ಷೇತ್ರದ ಮಹಾಜನತೆಗೆ ಇವತ್ತು ನಮ್ಮ ನಾಯಕರಾದಂಥ ಮಾಜಿ ಮುಖ್ಯಮಂತ್ರಿಗಳು, ಇವತ್ತು ಈ ಕ್ಷೇತ್ರದ ಲೋಕಸಭಾ ಸದಸ್ಯರು, ಇವತ್ತು ನರೇಂದ್ರ ಮೋದಿಜಿಯವರ ಕ್ಯಾಬಿನೆಟ್ನಲ್ಲಿ ಭಾರೀ ಕೈಗಾರಿಕೆ ಮತ್ತು ಉಕ್ಕು ಇಲಾಖೆಯ ಸಚಿವರಾಗಿ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಕುಮಾರಣ್ಣವರು ಆಗಮಿಸಿ ಕೃತಜ್ಞತೆಗಳನ್ನು ಸಲ್ಲಿಸೋರಿದ್ದಾರೆ. ಆ ಕಾರಣದಿಂದ ಇಲ್ಲಿ ತನಕ ಕೊಟ್ಟ ಒಂದು ಯಾವ ರೀತಿ ಸಹಕಾರ ಕೊಟ್ಟರೋ ಅದೇ ರೀತಿ ಈ ತಾವು ಮುಂದಿನ ದಿನಗಳಲ್ಲಿ ನಮ್ಗೆ ಸಹಕಾರ ಕೊಡಬೇಕು. ಜೊತೆಗೆ ನಮ್ಮ ಎನ್ ಡಿ ಎ ಅಭ್ಯರ್ಥಿಗಳಾದಂಥ ಕುಮಾರಣ್ಣವರು ಇವತ್ತು ಮೊದಲಿಂದಲೂ B J P J D S ಪಕ್ಷದ ಮುಖಂಡರುಗಳು ನಮ್ಮ ಜೊತೆ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ. ಇವತ್ತು ಎಲ್ಲ ನಾಯಕರುಗಳನ್ನು ಈಗಾಗಲೇ ಪ್ರೆಸ್ ಮೀಟ್ಗೂ ಬರೋರಿದ್ದಾರೆ. ಸ್ವಲ್ಪ ತಡ ಆಯಿತು ಬೆಂಗಳೂರಿಂದ ಜಿಲ್ಲಾಧ್ಯಕ್ಷರು ಮತ್ತು ಅವರ ಮುಖಂಡರುಗಳು ಬರ್ತಕ್ಕಂಥದ್ದು. ಆ ಕಾರಣದಿಂದ ಅವರು ಬಂದು ಜಾಯ್ನ್ ಆಗ್ತಾರೆ. ಅತಿ ಹೆಚ್ಚಿನ ರೀತಿಯಲ್ಲಿ ಈ ಜಿಲ್ಲೆಯ ಮಹಾಜನತೆ ಅವತ್ತು ನಾಲ್ಕು ಗಂಟೆಗೆ ತಾವೆಲ್ಲರೂ ಈ ಮಂಡ್ಯ ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರದಿಂದ ಆ, ಆಗಮಿಸಬೇಕು. ಆ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಕುಮಾರಣ್ಣವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದಿಸೋದು ಒಂದು ಕಡೆ ಆದರೆ, ಕುಮಾರಣ್ಣವರು ನಿಮ್ಮೆಲ್ಲರಿಗೂ ಒಂದು ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸುವಂಥ ಒಂದು ಕಾರ್ಯಕ್ರಮ ಆಗುತ್ತೆ. ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ನಿಮ್ಮ ಮೂಲಕ ವಿನಂತಿ ಮಾಡ್ತೀನಿ.
ಯಾರು?